ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ನೆನಪಿನ 2 ದಿನಗಳ ಕಾರ್ಯಕ್ರಮ, ಛಾಯಾಗ್ರಹಣ, ಚಿತ್ರ ಪ್ರದರ್ಶನ. ಹೊಸನಗರ ತಾಲೂಕು ಮಾರುತಿಪುರ ಪ್ರೌಢಶಾಲೆಗೆ ಸಮಗ್ರ ಪ್ರಶಸ್ತಿ ಬಹುಮಾನ. ನಾಳೆ ಸಾಗರದಲ್ಲಿ ಹೋಟೆಲ್ ನಮ್ಮೂರ ಹಳ್ಳಿಕಟ್ಟೆ ಶುಭಾರಂಭ, ಕರ್ತಿಕೆರೆ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಚಾಲನ. ಮರಹಾನ್ಕುಳಿಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಪ್ರಯುಕ್ತ ಅಕ್ಟೋಬರ್ 13ರಂದೇ ರಕ್ತದಾನ. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ನೆನಪಿಗಾಗಿ 2 ದಿನಗಳ ಛಾಯಾಗ್ರಹಣ, ಚಿತ್ರಕಲಾ ಪ್ರದರ್ಶನ ಮತ್ತು ಮಾರಾಟ ಕಾರ್ಯಕ್ರಮ ಸಾಗರ ಚಾಮರಾಜಪೇಟೆಯ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಸಭಾಂಗಣದಲ್ಲಿ ಶುಕ್ರವಾರ ಉದ್ಘಾಟನೆಗೊಂಡಿತು. ಇಂದು ಮತ್ತು ನಾಳೆ 2 ದಿನವೂ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 8 ಗಂಟೆಯವರೆಗೆ ನುರಿತ ಛಾಯಾಗ್ರಾಹಕರ ಫೋಟೋ ದರ್ಶನ ಇಲ್ಲಿ ಇರಲಿದೆ. ಆಸಕ್ತರು ನಾಳೆಯೂ ವೀಕ್ಷಿಸಬಹುದಾಗಿದೆ. ವಿವರಗಳಿಗೆ 9663227440 ಸಂಪರ್ಕಿಸಬಹುದು. ಹೊಸನಗರ ತಾಲೂಕಿನ ಮಾರುತಿಪುರ ಸರ್ಕಾರಿ ಪ್ರೌಢಶಾಲೆಗೆ ಹೊಸನಗರದಲ್ಲಿ ನಡೆದ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಸಮಗ್ರ ಪ್ರಶಸ್ತಿ ಲಭಿಸಿದೆ. ಬಾಲಕರ ವಿಭಾಗದ ಬ್ಯಾಡ್ಮಿಂಟನ್ 400 ಮೀಟರ್ ರಿಲೇ, 3000 ಮೀಟರ್ ಮತ್ತು 400 ಮೀಟರ್ ಓಟ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, 200 ಮೀಟರ್ ಮತ್ತು 1500 ಮೀಟರ್ ಓಟ ಹಾಗೂ ವಾಕ್ ರೇಸ್ನಲ್ಲಿ ದ್ವಿತೀಯ ಸ್ಥಾನ ಪಡೆದರೆ, ಬಾಲಕಿಯರ ವಿಭಾಗದಲ್ಲಿ ಬ್ಯಾಡ್ಮಿಂಟನ್ 400 ಮೀಟರ್ ರಿಲೇ, 800 ಮೀಟರ್ ಓಟ, ವಾಕ್ ರೇಸ್ ಮತ್ತು ಚಕ್ರ ಎಸೆತದಲ್ಲಿ ಪ್ರಥಮ ಸ್ಥಾನ ಹಾಗೂ 200 ಮೀಟರ್ ಓಟ, 1500 ಮೀಟರ್ ಓಟ, ಹ್ಯಾಮರ್ ಥ್ರೋನಲ್ಲಿ ದ್ವಿತೀಯ ಸ್ಥಾನದೊಂದಿಗೆ ಬಹುಮಾನ ಪಡೆದು ಜಿಲ್ಲಾ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಸ್ಪರ್ಧೆಯಲ್ಲಿ ಶಶಿಕುಮಾರ್, ಸೈಯದ್, ದೀಕ್ಷಿತ್, ಸುಬ್ರಹ್ಮಣ್ಯ, ಯತೀಶ್, ಪ್ರೀತಂ ಕೆಆರ್, ಸಹನಾ, ತನ್ವಿ, ಸಾನ್ವಿ, ಚಿನ್ಮಯಿ, ಬಿಂದು, ಸುಪರ್ಣ, ಸುಷ್ಮಿತಾ, ಛಾಯಾ, ನಾಗಶ್ರೀ, ಶ್ರೀನಿಧಿ, ನೇತ್ರ, ಕೃತಿಬಾ ಪ್ರಶಸ್ತಿ ತಂದುಕೊಟ್ಟ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳ ಈ ಸಾಧನೆಗೆ ಹಾಗೂ ದೈಹಿಕ ಶಿಕ್ಷಕ ಸೈಯದ್ ಇದ್ರೀಶ್ ಅವರಿಗೆ ಶಾಲಾ ಸಮಿತಿ ವತಿಯಿಂದ ಅಧ್ಯಕ್ಷ ಎಚ್ ಮಂಜಪ್ಪ ಆಲ್ಗೇರಿ ಮಂಡ್ರಿ ಅಭಿನಂದಿಸಿದ್ದಾರೆ. ಅರೆಹದದ ನವೋದಯ ಯುವಕ ಸಂಘ, ರೆಡ್ ಕ್ರಾಸ್ ರಕ್ತನಿಧಿ ಶಿವಮೊಗ್ಗ, ಖಂಡಿಕಾ ಗ್ರಾಮ ಪಂಚಾಯಿತಿ, ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸಸರವಳ್ಳಿ, ಜ್ಞಾನಗಿರಿ ಶಿಕ್ಷಣ ಕೇಂದ್ರ ಮರಹಾನ್ಕುಳಿ, ಕೋಗೋಡು ಹವ್ಯಕ ವಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅಕ್ಟೋಬರ್ 13ರಂದೇ ರಕ್ತದಾನ ಶಿಬಿರವನ್ನು ಜ್ಞಾನಗಿರಿ ಶಿಕ್ಷಣ ಕೇಂದ್ರ ಮರಹಾನ್ಕುಳಿ ಅಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಿವೃತ್ತ ಭಾರತೀಯ ಭೂಸೇನೆ ಕ್ಯಾಪ್ಟನ್ ಬಿಟಿ ಸೋಮನ್ ಬೇಳೂರು ಶಿಬಿರ ಉದ್ಘಾಟಿಸಲಿದ್ದಾರೆ. ಇದು 17ನೇ ವರ್ಷದ ಕಾರ್ಯಕ್ರಮವಾಗಿರುವುದು ವಿಶೇಷ.
ಸಾಗರದ ಜನತೆಗೊಂದು ಸಿಹಿ ಸುದ್ದಿ. ನವರಾತ್ರಿಯ ಶುಭಾವಸರದಲ್ಲಿ ನೂತನವಾಗಿ ಸಾಗರ ಜೋಗ್ ರಸ್ತೆಯಲ್ಲಿ ಹೋಟೆಲ್ ನಮ್ಮೂರ ಹಳ್ಳಿಕಟ್ಟೆ ಶುಭಾರಂಭಗೊಳ್ಳುತ್ತಿದೆ. ಮೆಸ್ಕಾಂ ಕಚೇರಿಯ ಸಮೀಪದಲ್ಲಿ ಸುಸಜ್ಜಿತವಾಗಿ ರೂಪುಗೊಂಡಿರುವ ನಮ್ಮೂರ ಹಳ್ಳಿಕಟ್ಟೆ ವೆಜ್ ಮತ್ತು ನಾನ್ ವೆಜ್ ಪ್ರಿಯರಿಗೆ ಹಾಗೂ ಪ್ರವಾಸಿಗರಿಗೆ ಅನುಕೂಲಕರವಾದ ರೆಸ್ಟೋರೆಂಟ್ ಒಳಗೊಂಡ ಹೋಟೆಲ್ ಅಕ್ಟೋಬರ್ 5ರಂದು ಉದ್ಘಾಟನೆಗೊಳ್ಳಲಿದೆ. ಹಲವು ವರ್ಷಗಳ ಹೋಟೆಲ್ ನಿರ್ವಹಣೆಯಲ್ಲಿ ಅನುಭವವುಳ್ಳ ಸಂತೋಷ್ ಅವರ ಮುಂದಾಳತ್ವದಲ್ಲಿ ನಿರ್ಮಾಣಗೊಂಡಿರುವ ಈ ಹೋಟೆಲ್ ಹಲವು ಹೊಸತನಕ್ಕೆ ತೆರೆದುಕೊಂಡಿದ್ದು, ಗರ್ತಿಕೆರೆ ಶ್ರೀ ನಾರಾಯಣ ಗುರು ಮಹಾಸಂಸ್ಥಾನ ಅಮೃತ ಇದರ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ರೇಣುಕಾನಂದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಹಿರಿಕಿರಿಯ ಜನಪ್ರತಿನಿಧಿಗಳು, ಗಣ್ಯರು ನೂತನ ಹೋಟೆಲ್ ಅನ್ನು ಉದ್ಘಾಟಿಸಲಿದ್ದಾರೆ. ನಮಸ್ಕಾರ.